ಕರ್ನಾಟಕವನ್ನು ಶ್ರೀಗಂಧದ ನಾಡು, ಕಲ್ಪತರು ನಾಡು, ಕಪ್ಪು ಮಣ್ಣಿನ ನಾಡು ಎಂತಲೂ ಕರೀತಾರೆ. ಪ್ರಾಚೀನ ಕಾಲದಿಂದಲೂ ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿರುವಂತಹ ಕರ್ನಾಟಕದ ವಿಶೇಷತೆಯನ್ನು ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಕರ್ನಾಟಕದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ನಮ್ಮ ರಾಜ್ಯ ಕರ್ನಾಟಕ. ಇನ್ನು ಹೆಸರಿನ ಹಿನ್ನೆಲೆ, ಕರ್ನಾಟಕ ಎಂಬ ಹೆಸರು ಪ್ರಾಚೀನ ಕಾಲದಿಂದಲೂ ಬಳಕೆ ಇದೆ. ಇದನ್ನು ಕರುನಾಡು ಅಂದರೆ ಕಪ್ಪು ಮಣ್ಣಿನ ನಾಡು ಅಂತಲೂ ಕರೀತಾರೆ. ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಹಬ್ಬಿತ್ತೆಂದು ನೃಪತುಂಗನ ಆಸ್ಥಾನದ ಕವಿ ಶ್ರೀ ವಿಜಯ ತನ್ನ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಿದ್ದಾನೆ. ಇನ್ನು ಹತ್ತೊಂಬತ್ತು ನೂರ ಐವತ್ತ ಮೂರರಲ್ಲಿ ಮೈಸೂರು ರಾಜ್ಯ ಉದಯವಾಯಿತು. ಆನಂತರ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಿಸುವಾಗ ಬಾಂಬೆ, ಹೈದರಾಬಾದ್, ಮದ್ರಾಸ್ ಹಾಗೂ ಕೊಡಗು ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದ ಕನ್ನಡ ಭಾಷೆ ಮಾತನಾಡುವ ಜನರ ಪ್ರದೇಶಗಳನ್ನು ಒಟ್ಟಾಗಿ ಸೇರಿಸಿದ್ದರಿಂದ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತು. ಕರ್ನಾಟಕಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ಎಂದು ನಾಮ ಮರುನಾಮಕರಣ ಮಾಡಲಾಯಿತು. ಕರ್ನಾಟಕವನ್ನು ಆಳಿದಂತಹ ಮನೆತನಗಳು ಯಾವ್ಯಾವ? ಮನೆತನ ಯಾವುದು ಅಂದರೆ ಕದಂಬರು. ಇನ್ನು ಕರ್ನಾಟಕವನ್ನು ಆಳಿದ ಮೊದಲ ಮನೆತನಗಳು ಅಥವಾ ಕರ್ನಾಟಕವನ್ನು ಆಳಿದ ರಾಜವಂಶಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋದಾದರೆ, ಪ್ರಾಚೀನ ಕಾಲದಲ್ಲಿ ಕದಂಬರು, ಶಾತವಾಹನರು, ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು ಇವರು ಪ್ರಾಚೀನ ಕಾಲದಲ್ಲಿ ಆಳ್ವಿಕೆ ಮಾಡಿದರೆ, ಮಧ್ಯ ಯುಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ಸಾಮ್ರಾಜ್ಯಗಳು ಕರ್ನಾಟಕವನ್ನು ಆಳ್ತವೆ. ಇನ್ನೂ ಸಣ್ಣ ಪುಟ್ಟ ರಾ ಸಂಸ್ಥಾನ ಮತ್ತು ರಾಜ ವಂಶಗಳು ಇದ್ದರೂ ಸಹ ಅವುಗಳಲ್ಲಿ ಪ್ರಮುಖವಾದಂತಹ ಮನೆತನಗಳು ಕರ್ನಾಟಕವನ್ನು ಆಳಿದಾವೆ. ಇನ್ನು ಕರ್ನಾಟಕ ರಾಜ್ಯದ ಮಾಹಿತಿಯನ್ನು ತಿಳ್ಕೊಳೋದಾದರೆ, ಲಾಂಛನ ಗಂಡಬೇರುಂಡ, ಇನ್ನು ಭಾಷೆ ಕನ್ನಡ, ನೃತ್ಯ ಯಕ್ಷಗಾನ, ಪ್ರಾಣಿ ಏಷ್ಯನ್ ಆನೆ, ಹಕ್ಕಿ ಭಾರತೀಯ ರೂಲ ರೂಲರ್, ಹೂವು ಕಮಲ, ಮರ ಶ್ರೀಗಂಧದ ಮರ. ಇನ್ನು ಕರ್ನಾಟಕದ ರಾಜ್ಯಪಾಲರು ಯಾರು ಯಾರಿದ್ದಾರೆ ಅಂದರೆ ತಾವರ್ ಚಂದ್ ಗೆಹ್ಲೋಟ್ ಇದ್ದಾರೆ. ಮುಖ್ಯಮಂತ್ರಿ ಬಸವರಾಜ್ ಸೋಮಪ್ಪ ಬೊಮ್ಮಾಯಿ, ಬಸವರಾಜ್ ಎಸ್ ಬೊಮ್ಮಾಯಿ ಅಂತೇಳಿ. ಇನ್ನು ಹೈಕೋರ್ಟ್, ಕರ್ನಾಟಕಕ್ಕೆ ಸ್ವಂತ ಹೈಕೋರ್ಟ್ ಇರೋದ್ರಿಂದ ಅದನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಅಂತೇಳಿ ಕರಿತೀವಿ. ಇನ್ನು ಮುಖ್ಯ ನ್ಯಾಯಾಧೀಶರು ಯಾರಿದ್ದಾರೆ ಅಂದರೆ ನ್ಯಾಯಮೂರ್ತಿ ಸಿರಿಯಾಕ್ ಜೋಸೆಫ್ ಇದ್ದಾರೆ. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಬೆಂಗ್ ಕರ್ನಾಟಕದ ಕರ್ನಾಟಕದಲ್ಲಿ ಇರುವ ಜಿಲ್ಲೆಗಳ ಸಂಖ್ಯೆ ಮೂವತ್ತ ಒಂದು. ಇನ್ನು ಕರ್ನಾಟಕ ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎರಡನ್ನೂ ಒಳಗೊಂಡಿದೆ. ವಿಧಾನಸಭೆಯಲ್ಲಿ ಎರಡುನೂರ ಇಪ್ಪತ್ತ್ನಾಲ್ಕು ಸ್ಥಾನಗಳಿದ್ದಾವೆ. ಇನ್ನು ವಿಧಾನ ಪರಿಷತ್ತು ಎಪ್ಪತ್ತೈದು ಸ್ಥಾನಗಳು ಇದ್ದಾವೆ. ವಿಧಾನಸಭೆ ಅಂದರೆ ಜನರಿಂದ ನೇರವಾಗಿ ಆಯ್ಕೆಯಾಗುವಂಥ ಆಯ್ಕೆ ಮಾಡುವಂತಹ ಒಂದು ವಿಧಾನ. ವಿಧಾನ ಪರಿಷತ್ತು ಅಂದರೆ ಆಯ್ಕೆ, ವಿಧಾನಸಭೆಗೆ ಆಯ್ಕೆಯಾದಂತಹ ಸದಸ್ಯರು ಇವರನ್ನು ಆಯ್ಕೆ ಮಾಡ್ತಾರೆ. ಇದು ವಿಧಾನ ಪರಿಷತ್ತು. ಇದನ್ನು ಕೆಳಮನೆ ಅಂತೇಳಿ ಕರೀತಾರೆ, ಇದನ್ನು ಮೇಲ್ಮನೆ ಅಂತೇಳಿ ಕರೀತಾರೆ. ಕರ್ನಾಟಕದ ಮೇಲ್ಮನೆ ಅಂತಲೂ ಕರೀತಾರೆ. ಇನ್ನು ಲೋಕಸಭೆ, ಇದು ಕೇಂದ್ರದಲ್ಲಿರುವಂತಹ ಕೆಳಮನೆ. ಇದಕ್ಕೆ ಕರ್ನಾಟಕದಲ್ಲಿ ಇರುವಂತಹ ಒಟ್ಟು ಲೋಕಸಭಾ ಸ್ಥಾನಗಳೆಷ್ಟಿದಾವೆ ಅಂದರೆ ಇಪ್ಪತ್ತ ಎಂಟು. ಇನ್ನು ರಾಜ್ಯಸಭೆಯ ಸ್ಥಾನಗಳು ಹನ್ನೆರಡು. ಭೌಗೋಳಿಕ ಸ್ಥಾನ. ಕರ್ನಾಟಕದ ಉತ್ತರದ ತುದಿ ಬೀದರ್ ಜಿಲ್ಲೆಯ ಔರಾದ್, ದಕ್ಷಿಣದ ತುದಿ ಚಾಮರಾಜನಗರ. ಒಟ್ಟು ಉತ್ತರದಿಂದ ದಕ್ಷಿಣದವರೆಗೂ ಟೋ ಏಳುನೂರ ಐವತ್ತು ಕಿಲೋಮೀಟರ್ ಅಂತರವನ್ನು ಹೊಂದಿದೆ. ಇನ್ನು ಅತ್ಯಂತ ಪಶ್ಚಿಮದಲ್ಲಿರುವುದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಅತ್ಯಂತ ಪಶ್ಚಿಮ ಜಿ ಪಶ್ಚಿಮ ತುದಿಯಾಗಿದೆ. ಇನ್ನು ಕೋಲಾರ ಜಿಲ್ಲೆಯ ಮುಳುಬಾಗಿಲು ಇದು ಪೂರ್ವದ ತುದಿ ಆಗಿದೆ. ಒಟ್ಟು ಪಶ್ಚಿಮದಿಂದ ಪೂರ್ವಕ್ಕೆ ಇರುವಂತಹ ಅಂತರ ಎಷ್ಟು ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ನಾಲ್ಕು ನೂರು ಕಿಲೋಮೀಟರ್ ಅಗಲವಾಗಿದೆ. ಇನ್ನು ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ್, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ ಮತ್ತು ಗೋವಾ ರಾಜ್ಯ ರಾಜ್ಯಗಳು ಮೇರೆಯಾಗಿವೆ. ಆಕಾರದಲ್ಲಿ ಕರ್ನಾಟಕವು ಗೋಡಂಬಿ ಆಕಾರವನ್ನು ಹೋಲ್ತದೆ. ಇವುಗಳು ಕರ್ನಾಟಕದ ತುದಿಗಳಾದರೆ ಇವುಗಳು ಕರ್ನಾಟಕ ರಾಜ್ಯದ ಅಕ್ಕಪಕ್ಕದಲ್ಲಿರುವಂಥ ರಾಜ್ಯಗಳನ್ನು ತೋರಿಸುತ್ತೆ. ಇನ್ನು ಕರ್ನಾಟಕದ ವಿಸ್ತೀರ್ಣವನ್ನು ನೋಡುವುದಾದರೆ, ವಿಸ್ತೀರ್ಣ ವಿಷಯದಲ್ಲಿ ನೋಡುವುದಾದರೆ ಕರ್ನಾಟಕವು ಕರ್ನಾಟಕ ರಾಜ್ಯವು ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ವಿಸ್ತೀರ್ಣದಲ್ಲಿ ಭಾರತವು ಎಂಟನೇ ದೊಡ್ಡ ರಾಜ್ಯವಾಗಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ತು ಸಾವಿರದ ಏಳುನೂರ ನಾಲ್ಕು ಜನ ಸಂಖ್ಯೆಯನ್ನು ಹೊಂದಿದೆ. ಜನಸಂಖ್ಯೆಯಲ್ಲಿ ಕರ್ನಾಟಕದ ಸ್ಥಾನ ಒಂಬತ್ತು, ವಿಸ್ತೀರ್ಣದಲ್ಲಿ ಎಂಟನೇ ಸ್ಥಾನ, ಜನಸಂಖ್ಯೆಯಲ್ಲಿ ಒಂಬತ್ತನೇ ಸ್ಥಾನವನ್ನು ಕರ್ನಾಟಕ ಹೊಂದಿದೆ. ಇನ್ನು ಕರ್ನಾಟಕ ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣವು ಐದು ಪಾಯಿಂಟ್ ಎಂಬತ್ತ್ಮೂರರಷ್ಟು ಹೊಂದಿದೆ. ಇನ್ನು ಕರ್ನಾಟಕದಲ್ಲಿ ಇಂದು ಒಟ್ಟು ಮೂವತ್ತೊಂದು ಜಿಲ್ಲೆಗಳಾಗಿವೆ. ಮೂವತ್ತೊಂದನೇ ಜಿಲ್ಲೆ ವಿಜಯನಗರ, ಹೊಸಪೇಟೆಯನ್ನು ವಿಜಯನಗರ ಅಂತೇಳಿ ಕರೀತಾರೆ. ಇದು ಮೂವತ್ತೊಂದನೇ ಜಿಲ್ಲೆಯಾಗಿದೆ.
ಕರ್ನಾಟಕದಲ್ಲಿ ಬೆಳಗಾವಿ ಅತಿ ದೊಡ್ಡ ಜಿಲ್ಲೆಯಾಗಿದ್ದು, ಕರ್ನ್ ಅತಿ ಚಿಕ್ಕ ಜಿಲ್ಲೆ ಯಾವುದಂದರೆ ಬೆಂಗಳೂರು ನಗರ ಅತಿ ಚಿಕ್ಕ ಜಿಲ್ಲೆಯಾಗಿದೆ. ಆಡಳಿತ ನಿರ್ವಹಣಾ ದೃಷ್ಟಿಯಿಂದ ಕರ್ನಾಟಕವನ್ನು ನಾಲ್ಕು ಭಾಗಗಳನ್ನಾಗಿ ನಾಲ್ಕು ವಿಭಾಗಗಳನ್ನಾಗಿ ಮಾಡಲಾಗಿದೆ. ಅವುಗಳು ಯಾವ್ಯಾವು ಅಂದರೆ ಬೆಂಗಳೂರು ವಿಭಾಗ, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ ವಿಭಾಗ. ಕಲಬುರಗಿ ವಿಭಾಗ ಅಂದರೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಹೊಸದಾಗಿ ವಿಜಯನಗರ, ಬಳ್ಳಾರಿ ಇವು ಕಲಬುರಗಿ ವಿಭಾಗ. ಬೆಳಗಾವಿ ವಿಭಾಗ. ಕೇಂದ್ರ ಸರ್ಕಾರದ ವಿಶೇಷ ಸ್ಥಾನಮಾನವನ್ನು ಹೈದರಾಬಾದ್ ಕರ್ನಾಟಕಕ್ಕೆ ನೀಡಲಾಗಿದೆ. ತೊಂಬತ್ತೆಂಟನೇ ತಿದ್ದುಪಡಿ ಪ್ರಕಾರ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಾದಂತಹ ಬೀದರ್, ರಾಯಚೂರು, ಕಲಬುರಗಿ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ ಮತ್ತು ವಿಜಯನಗರ ಈ ರಾಜ್ಯಗಳಿಗೆ ಕೇಂದ್ರದ ವಿಶೇಷ ಸ್ಥಾನಮಾನ ತ್ರೀ ಸೆವೆಂಟಿ ಒನ್ ಜೆ ಸ್ಥಾನಮಾನವನ್ನು ಈ ಆರು ಜಿಲ್ಲೆಗಳಿಗೆ ನೀಡಲಾಗಿದೆ. ಸೆವೆಂಟಿ ಒನ್ ಜೆ ಜಾರಿಗೆ ಬಂದಂತಹ ವರ್ಷ ಯಾವುದು ಅಂದರೆ ಎರಡು ಸಾವಿರದ ಹದಿಮೂರರಿಂದ ಈ ಕಾಯ್ದೆಯು ಈ ವಿಶೇಷ ಸ್ಥಾನಮಾನ ಜಾರಿ ಆಯಿತು. ಕರ್ನಾಟಕದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನಗಳು ಯಾವ್ಯಾವು? ಕರ್ನಾಟಕದಲ್ಲಿರುವಂತಹ ರಾಷ್ಟ್ರೀಯ ಉದ್ಯಾನವನಗಳು ಹಂಸಿ ರಾಷ್ಟ್ರೀಯ ಉದ್ಯಾನವನ, ಇದು ಉತ್ತರ ಕನ್ನಡದಲ್ಲಿದೆ. ಇನ್ನು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರು ಮತ್ತು ಮೈಸೂರು ನಡುವೆ ಇದೆ. ಕುದುರೆಮುಖ ಚಿಕ್ಕಮಗಳೂರಿನಲ್ಲಿದೆ. ನಾಗರಹೊಳೆ ಮೈಸೂರು ಹತ್ರ ಬರುತ್ತೆ. ಇದನ್ನು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತೇಳಿನೂ ಕರೀತಾರೆ. ಇವು ಐದು ಪ್ರಮುಖ ಉದ್ಯಾನವನಗಳು ಕರ್ನಾಟಕದಲ್ಲಿದ್ದಾವೆ. ಇನ್ನು ಇಪ್ಪತ್ತು ಇಪ್ಪತ್ತೊಂಬತ್ತು ವನ್ಯಜೀವಿ ಮತ್ತು ಅಭಯಾರಣ್ಯಗಳು ಕರ್ನಾಟಕದಲ್ಲಿವೆ ಇದ್ದಾವೆ. ಕರ್ನಾಟಕದಿಂದ ಯುನೆಸ್ಕೋ ಪಟ್ಟಿ ಅಥವಾ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದಂಥ ಸ್ಥಳಗಳು ಯಾವ್ಯಾವು ಅಂದರೆ ಮೂರಿದ್ದಾವೆ. ಅವುಗಳಂದರೆ ಒಂದು ಹಂಪಿಯಲ್ಲಿರುವ ಹಂಪಿ ಸ್ಮಾರಕಗಳ ಸಮೂಹ, ಇದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸೇರ್ಪಡೆಯಾದಂತಹ ಮೊದಲ ಸ್ಥಳ. ಇನ್ನು ಪಟ್ಟದಕಲ್ಲಿನ ಸ್ಮಾರಕಗಳ ಸಮೂಹ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದು ಸೇರ್ಪಡೆ ಆಯಿತು. ಪಟ್ಟದಕಲ್ಲು ಬರುವುದು ಬಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತದೆ. ಇನ್ನು ಪಶ್ಚಿಮ ಘಟ್ಟಗಳು ಪಶ್ಚಿಮ ಘಟ್ಟಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಯುನೆಸ್ಕೋ ಪಾರಂಪರ್ಯ ಯುನೆಸ್ಕೋ ಪಾರಂಪರ್ಯ ಪಟ್ಟಿಗೆ ಸೇರ್ಪಡೆ ಆಗಿದ್ದಾವೆ. ಇದು ಗುಜರಾತ್ನಿಂದ ಹಿಡಿದು ತಮಿಳುನಾಡಿನ ನೀಲಗಿರಿ ಅಲ್ಲಿವರೆಗೂ ಪಶ್ಚಿಮ ಘಟ್ಟಗಳು ಹರಡಿದ್ದಾವೆ. ಇನ್ನು ಕರ್ನಾಟಕದ ಪ್ರಮುಖ ಬಂದರುಗಳು ಕರ್ನಾಟಕದ ಪ್ರಮುಖ ಬಂದರುಗಳು ನವಮಂಗಳೂರು, ಇದು ಅತ್ಯಂತ ಪ್ರಮುಖ ಬಂದರು. ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಇದು ಭಾರತದ ಹತ್ತನೇ ಪ್ರಮುಖ ಬಂದರಾಗಿದೆ. ಕರ್ನಾಟಕದ ಪ್ರಮುಖ ಬಂದರು, ದೇಶದ ಹತ್ತನೇ ಪ್ರಮುಖ ಬಂದರು. ಇನ್ನು ಭಟ್ಕಳ, ಮಲ್ಪೆ, ಕಾರವಾರ, ಕುಮಟಾ, ಬೇಲಿಕೆರೆ ಮತ್ತು ಹೊನ್ನಾವರ ಬಂದರುಗಳು ಇವಿದ್ದಾವೆ.
ಕಾರವಾರದಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಬೀಚ್ ಕಂಡುಬರುತ್ತದೆ. ಕರ್ನಾಟಕದಲ್ಲಿರುವಂತಹ ತೀರವನ್ನು ಏನಂತ ಕರೀತಾರೆ ಅಂದರೆ ಕೆನರಾ ತೀರ ಅಥವಾ ಕರ್ನಾಟಕ ಕರಾವಳಿ ಅಂತೇಳಿ ಕರೀತಾರೆ. ಒಟ್ಟು ಕರ್ನಾಟಕದ ಕರಾವಳಿ ತೀರ ಎಷ್ಟು ಕಿಲೋಮೀಟರ್ ಇದೆ ಅಂದರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಅದು ಎಲ್ಲಿಂದ? ಮಂಗಳೂರಿನಿಂದ ಉತ್ತರದಲ್ಲಿನ ಕಾರವಾರದವರೆಗೆ ಒಟ್ಟು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ಗಳ ಅಂತರ. ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನವಮಂಗಳೂರು ಬಂದರನ್ನು ಕರೀತಾರೆ. ಇಲ್ಲಿಂದ ಕಬ್ಬಿಣ, ರಸಗೊಬ್ಬರ, ಇತರೆ ಪ್ರಮುಖ ವಸ್ತುಗಳನ್ನು ವಿದೇಶಗಳಿಗೆ ರಫ್ತು ಮಾಡಲಾಗ್ತದೆ. ಸೇಂಟ್ ಮೇರೀಸ್ ದ್ವೀಪವನ್ನು ತೋನ್ಸೆಪಾರ ದ್ವೀಪ ಅಂತೇಳಿ ಕರೀತಾರೆ. ಇದು ಎಫ್ ಡಿ ಎ ಮತ್ತು ಎಸ್ ಡಿ ಎಗೆ ಬಂದಿರುವಂಥ ಕ್ವಶನ್ನು. ಇನ್ನು ಮುರುಡೇಶ್ ಮುರುಡೇಶ್ವರ ಸಮೀಪ ಇರುವಂತಹ ನೇತ್ರಾಣಿ ದ್ವೀಪವನ್ನು ಪೀಸನ್ ಐಲ್ಯಾಂಡ್ ಅಂತೇಳಿ ಕರೀತಾರೆ. ಯಾಕಂದರೆ ಇಲ್ಲಿ ಪಾರಿವಾಳಗಳು ಅಧಿಕವಾಗಿ ಇರೋದ್ರಿಂದ ಇದನ್ನು ಪೀಸನ್ I island ಅಂತೇಳಿ ಕರೀತಾರೆ. ಇನ್ನು ಕರ್ನಾಟಕದ ಪ್ರಮುಖ ಘಾಟ್ಗಳು, ಒಂದು ಚಾರ್ಮಾಡಿ ಘಾಟ್ ಎಲ್ಲಿಂದ ಎಲ್ಲಿಗೆ ಸಂಪರ್ಕ ಕಲ್ಪಿಸುತ್ತಾ ಅಂದರೆ ಮಂಗಳೂರು ಟು ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುತ್ತದೆ. ಇನ್ನು ಶಿರಾಡಿ ಘಾಟ್ ಹಾಸನ್, ಸಕಲೇಶ್ಪುರ, ಮಂಗಳೂರು ನಡುವೆ ಸಂಪರ್ಕ ಕಲ್ಪಿಸುತ್ತೆ. ಇನ್ನು ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತು ಉಡುಪಿ ನಡುವೆ ಸಂಪರ್ಕ. ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರದ ನಡುವೆ ಸಂಪರ್ಕವನ್ನು ಕಲ್ಪಿಸುತ್ತದೆ. ಇವು ಕರ್ನಾಟಕದ ಪ್ರಮುಖ ಘಾಟ್ಗಳಾಗಿದ್ದಾವೆ. ಕರ್ನಾಟಕದಲ್ಲಿರುವಂಥ ಪ್ರಮುಖ ನದಿಗಳು, ಅದರಲ್ಲಿ ಕೆಲವೊಂದನ್ನು ಮಾತ್ರ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹೆಚ್ಚಿನ ಮಾಹಿತಿಗೆ ಕರ್ನಾಟಕದ ಭೂಗೋಳಶಾಸ್ತ್ರ ಅಥವಾ ಒಂಬತ್ತನೇ ತರಗತಿಯಲ್ಲಿರುವಂಥ ಪಠ್ಯಪುಸ್ತಕವನ್ನು ನೋಡಬಹುದು. ಪ್ರಮುಖ ನದಿಗಳು: ಕೃಷ್ಣ. ಕೃಷ್ಣಾ ನದಿ ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ದಕ್ಷಿಣ ಭಾರತದ ಅತಿ ಮುಖ್ಯ ನದಿ ಅಂದರೆ ಗೋದಾವರಿ ನದಿ. ಗೋದಾವರಿ ನದಿಯನ್ನು ಕರ್ನಾ ವೃದ್ಧಗಂಗಾ ಅಂತೇಳಿ ಕರೀತಾರೆ. ಕೃಷ್ಣಾ ನದಿಗೆ ಇರುವಂತಹ ಉಪನದಿಗಳು ಕೃಷ್ಣಾ ನದಿಗೆ ಇರುವಂತಹ ಉಪನದಿಗಳು ಯಾವುವು? ತುಂಗಭದ್ರಾ, ಭೀಮಾ, ಘಟಪ್ರಭಾ, ಮಲಪ್ರಭಾ, ದೋಣಿ. ಇವು ಐದು ಪ್ರಮುಖ ಉಪನದಿಗಳು ಕೃಷ್ಣಾ ನದಿಯ ಉಪನದಿಗಳಾಗಿದ್ದಾವೆ. ಇನ್ನು ಜಲಪಾತಗಳು, ಗೋಕಾಕ್ ಜಲಪಾತ ಘಟಪ್ರಭಾ ನದಿಗೆ ಇದೆ. ಇನ್ನು ಛಾಯಾ ಭಗವತಿ ಎಂಬ ಜಲಪಾತವು ದೋಣಿ ನದಿಗೆ ನಿರ್ಮಾಣ ಮಾಡಿದೆ. ಕೃಷ್ಣಾ ನದಿ ಹರಿಯುವಂತಹ ದೂರ ಎಷ್ಟು ಅಂದರೆ ಕರ್ನಾಟಕದಲ್ಲಿ ನಾಲ್ಕು ನೂರ ಎಂಬತ್ತು ಕಿಲೋಮೀಟರ್ ದೂರ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಕರ್ನಾಟಕದಲ್ಲಿ ಅತಿ ಉದ್ದದ ನದಿ, ಅತಿ ಉದ್ದ ಹರಿಯುವಂಥ ನದಿ ಯಾವುದು ಅಂದರೆ ಅದು ಕೃಷ್ಣಾ ನದಿ ಆಗಿರುತ್ತೆ. ಎಲ್ಲರೂ ಕಾವೇರಿ ಅಂತ ಹೇಳ್ತಾರೆ. ಕಾವೇರಿ ಹರಿಯೋದು ಕೇವಲ ಮುನ್ನೂರ ಎಂಬತ್ತು ಕಿಲೋಮೀಟರ್. ಇನ್ನು ಕಾವೇರಿ ನದಿ ಬಗ್ಗೆ ತಿಳ್ಕೊಳೋದಾದರೆ, ಕಾವೇರಿಯ ಉಪನದಿಗಳು ಹೇಮಾವತಿ, ಹಾರಂಗಿ, ಲೋಕಪಾವನಿ, ಶಿಂಷ, ಲಕ್ಷ್ಮಣ ತೀರ್ಥ, ಕಪಿಲೆ ಇವು ಅಲ್ಲಿ ಪ್ರಮುಖ ನದಿಗಳಾಗಿವೆ. ಕಾವೇರಿ ನದಿಗೆ ಇರುವಂತಹ ಪ್ರಮುಖ ಜಲಪಾತಗಳು ಗಗನಚುಕ್ಕಿ, ಭರಚುಕ್ಕಿ, ಚುಂಚನಕಟ್ಟೆ ಜಲಪಾತ ಅಂತೇಳಿ ಬರ್ತವೆ. ಇವು ಕರ್ನಾ ಕಾವೇರಿ ನದಿಗಿರುವಂತಹ ಪ್ರಮುಖ ಜಲಪಾತಗಳು. ಕರ್ನಾಟಕದಲ್ಲಿ ಒಟ್ಟು ಮುನ್ನೂರ ಎಂಬತ್ತು ಕಿಲೋಮೀಟರ್ ದೂರವು ಇದು ಹರಿತದೆ. ಶರಾವತಿ ನದಿ, ಶರಾವತಿ ನದಿಗೆ ಇರುವಂತಹ ಜೋ ಜಲಪಾತ ಯಾವುದಂದ್ರೆ ಜೋಗ ಜಲಪಾತ. ಇದು ಎರಡುನೂರ ಐವತ್ತ ಮೂರು ಮೀಟರ್ ಎತ್ತರವಿದೆ. ಇನ್ನು ಬೆಡ್ತಿಗೆ ಮಾಗೋಡು ಜಲಪಾತ ಇದೆ. ನೇತ್ರಾವತಿಗೆ ಬಂಡಾಜೆ ಜಲಪಾತವಿದೆ. ಅಘನಾಶಿನಿ, ಪಾಲಾರ್ ಮತ್ತು ಪೆನ್ನಾರ್ ಕರ್ನಾಟಕದ ಪ್ರಮುಖ ನದಿಗಳು. ಇನ್ನು ಜ್ಞಾನಪೀಠ ಪ್ರಶಸ್ತಿಗಳು, ಕರ್ನಾಟಕಕ್ಕೆ ಜ್ಞಾನಪೀಠ ಪ್ರಶಸ್ತಿಗಳು ಎಂಟು ಬಂದಿದ್ದಾವೆ. ಅದರಲ್ಲಿ ಕೆ ವಿ ಪುಟ್ಟಪ್ಪ ಅವರಿಗೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕೃತಿ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಯಿತು. The Ra Bendre ನಾಲ್ಕು ತಂತಿ ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಪ್ರಶಸ್ತಿಯನ್ನು ನೀಡಲಾಯಿತು. ಎಂಟನೇ ಇತ್ತೀಚೆಗೆ ಕರ್ನಾಟಕಕ್ಕೆ ಬಂದಂತಹ ಜ್ಞಾನಪೀಠ ಪ್ರಶಸ್ತಿ ಅಂದರೆ ಚಂದ್ರಶೇಖರ್ ಕಂಬಾರ್ ಅವರ ಸಮಗ್ರ ಸಾಹಿತ್ಯಕ್ಕೆ ಎರಡು ಸಾವಿರದ ಹತ್ತರಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಒಟ್ಟು ಕರ್ನಾಟಕಕ್ಕೆ ಬಂದಿರೋದು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದವುಗಳಲ್ಲಿ ಕರ್ನಾಟಕ ಒಂದನೇ ಸ್ಥಾನದಲ್ಲಿದೆ. ಇನ್ನು ಕೈಗಾ ಅಣು ವಿದ್ಯುತ್ ಸ್ಥಾವರ ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿಯ ಎಡದಂಡೆಯ ಮೇಲೆ ಸ್ಥಾಪಿಸಲಾಗಿದೆ ಇದನ್ನು. ಇದು ಮಾರ್ಚ್ ಎರಡು ಸಾವಿರದಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದು ನ್ಯೂಕ್ಲಿಯರ್ ಪವರ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಅಡಿ ಕಾರ್ಯನಿರ್ವಹಿಸುತ್ತೆ, ಎನ್ ಟಿ ಪಿ ಸಿ ಅಡಿ ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಕರ್ನಾಟಕದಲ್ಲಿರುವಂತಹ ಪ್ರಸಿದ್ಧ ವ್ಯಕ್ತಿಗಳು ಯಾರ್ಯಾರು ಅಂದರೆ ಕೆ ವಿ ಪುಟ್ಟಪ್ಪ, ಕರ್ನಾಟಕದ ಕುವೆಂಪು ಎಂಬ ಕಾವ್ಯನಾಮದಿಂದ ಜನಪ್ರಿಯವಾಗಿರುವಂಥ ಇವರು ಕನ್ನಡ ಸಾಹಿತ್ಯಕ್ಕೆ ತಮ್ಮ ಅಪಾರವಾದ ಕೊಡುಗೆಯನ್ನು ನೀಡಿ ನೀಡಿದ್ದಾರೆ ಮತ್ತು ರಾಷ್ಟ್ರಕವಿ ಎಂಬ ಬಿರುದನ್ನು ಹೊಂದಿದ್ದಾರೆ. ಎಚ್ ಡಿ ದೇವೇಗೌಡರು ಕರ್ನಾಟಕದಿಂದ ಮೊದಲ ಪ್ರಧಾನಿಯಾದಂತಹ ಮೊದಲ ವ್ಯಕ್ತಿ ಯಾರಂದರೆ ಅದು ಎಚ್ ಡಿ ದೇವೇಗೌಡ. ಭೀಮ್ಸೇನ್ ಜೋಶಿ ಜನಪ್ರಿಯ ಗಜಲ್ ವಾದಕ ಇವರು. ಕರ್ನಾಟಕದ ಅಂದಿನ ಧಾರವಾಡದಲ್ಲೇ ಜನಿಸಿದರು. ಇವರಿಗೆ ಭಾರತ ರತ್ನ ಅವಾರ್ಡನ್ನು ನೀಡಲಾಗಿದೆ. ಪ್ರಕಾಶ್ ಪಡುಕೋಣೆ ಪ್ರಸಿದ್ಧ ಬ್ಯಾಡ್ಮಿಂಟನ್ ಆಟಗಾರರಾಗಿದ್ದಾರೆ. ಇನ್ನು ಶಕುಂತಲಾದೇವಿ ವುಮೆನ್ ಕಂಪ್ಯೂಟರ್ ಎಂದು ಕರೆಯಲಾಗುತ್ತೆ ಇವರನ್ನು. ಕಾರ್ನಾಡ್ ಮಹಾರಾಷ್ಟ್ರದ ಮಾತೇರ್ನಲ್ಲಿ ಜನಿಸಿದಂಥ ಇವರು ಕರ್ನಾಟಕಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ನೋಡಿ, ಆ ಗಿರೀಶ್ ಕಾರ್ನಾಡ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸಮಗ್ರ ಸಾಹಿತ್ಯಕ್ಕೆ ಪ್ರಶಸ್ತಿಯನ್ನು ತಂದುಕೊಟ್ಟರು. ಇವರು ಕನ್ನಡ ಭಾಷೆಯನ್ನು ಬೆಳೆಸುವಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇದು ಕರ್ನಾಟಕಕ್ಕೆ ಸಂಬಂಧಿಸಿದ ಅಲ್ಪ ಮಾಹಿತಿ. ಇದು ಕರ್ನಾಟಕದ ಬಗ್ಗೆ ಹೇಳ್ತಾ ಹೋದರೆ ಜಾಸ್ತಿನೇ ಇದೆ. ನಾವು ಇಲ್ಲಿ ಸ್ಪರ್ಧಾತ್ಮಕ ದೃಷ್ಟಿಯಿಂದ ಕೆಲವು ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ.